ಕನ್ನಡ ನಾಡಿನ ಇತಿಹಾಸ ತಿಳಿಯೋಣ ಬನ್ನಿ. Karnataka ದ ಪುರಾತತ್ವ ಸಂಪತ್ತನ್ನು ಸಂಶೋಧಿಸಿ ಅನಾವರಣ ಮಾಡಿದ ಏಕಮೇವಾದ್ವಿತೀಯ ಸಂಶೋಧಕನೆಂಬ ಹಿರಿಮೆಗೆ ಪಾತ್ರರಾದವರು? ಆಯ್ಕೆಗಳು: ಆಯ್ಕೆ ಎ ಬಿ.ಎಲ್.ರೈಸ್, ಆಯ್ಕೆ ಬಿ ಜೆ ಎಫ್ ಫ್ಲೀಟ್, ಆಯ್ಕೆ ಸಿ ಕರ್ನಲ್ ಕಾಲಿನ್ ಮೆಕೆಂಜಿ, ಆಯ್ಕೆ ಡಿ ಜೇಮ್ಸ್ ಮೇನರ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಊಹಿಸಿ. Karnataka ದ ಪುರಾತತ್ವ ಸಂಪತ್ತನ್ನು ಸಂಶೋಧಿಸಿ ಅನಾವರಣ ಮಾಡಿದ ಏಕಮೇವಾದ್ವಿತೀಯ ಸಂಶೋಧಕನೆಂಬ ಹಿರಿಮೆಗೆ ಪಾತ್ರರಾದವರು ಆಯ್ಕೆ ಸಿ ಕರ್ನಲ್ ಕಾಲಿನ್ ಮೆಕೆಂಜಿ. ಇವರನ್ನು ನಾವು ಭಾರತದ ಭೂಪಟವನ್ನು ರಚಿಸಿದ ವ್ಯಕ್ತಿ ಅಂತಲೂ ಕೂಡ ಕರಿತೀವಿ. ಜೊತೆಗೆ ಕೈಫಿಯತ್ತುಗಳ ಅಂದರೆ ಸ್ಥಳ ಪುರಾಣಗಳ ಜನಕ ಅಂತಲೂ ಕೂಡ ಇವರು ನಮ್ಮ Karnataka ದಲ್ಲಿ ಹೆಸರುವಾಸಿಯಾಗಿದ್ದಾರೆ.